ಹಾಯ್ ಫ್ರೆಂಡ್ಸ್, ಇವತ್ತು ನಾನು sirsi ಟು ಸಿದ್ದಾಪುರ ಹೋಗ್ತಿದ್ದೆ. ಹಾಗೆ ಸಿದ್ದಾಪುರ ಹೋಗ್ತಾ ಹಳ್ಳಿಗಳಿಗೆ, ಮೇನ್ ರೋಡಿಂದ ಹಳ್ಳಿಗಳಿಗೆ ಹೋಗುವಂಥ ರೋಡನ್ನು ಅಬ್ಸರ್ವ್ ಮಾಡ್ತಿದ್ದೆ. ಇದು ಯಾವುದೋ ಒಂದು ಹಳ್ಳಿಗೆ ಹೋಗುವಂಥ ರೋಡು. ಹಾಗೆ ನಿಲ್ಲಿಸ್ಕೊಂಡು ನೋಡಿದಾಗ, ಅಬ್ಸರ್ವ್ ಮಾಡಿದಾಗ ಇಲ್ಲಿ ನೋಡಿ ಎಷ್ಟು ಕಸ ಬಿದ್ದಿದೆ ಅಂತ. ಪ್ಲಾಸ್ಟಿಕ್ ಬಾಟಲ್ಸು, ಡ್ರಿಂಕ್ಸ್ ಮಾಡಿರೋ ಬ್ಲಾಟ್ ಬಾಟಲ್ಸು, ಬಾಕ್ಸಸ್ಸು, ಪ್ಲಾಸ್ಟಿಕ್ ಕೊಟ್ಟೆ ನೋಡಿ ಎಷ್ಟು ಬಿದ್ದಿದೆ ಅಂತಂದರೆ ನೋಡಿ. ಊಟ ಮಾಡಿರೋ ಪ್ಲೇಟ್ಸು ಇಲ್ಲಿ ನೋಡಿ, ಆಯಿತಾ ನೋಡಿ. ಹೊರಗಡೆಯಿಂದ ಬಂದಿರೋವಂಥ ಪ್ರವಾಸಿಗರು ಏನು ಮಾಡ್ತಾರೆ ಅಂತಂದರೆ, ಎಲ್ಲರೂ ಚೆನ್ನಾಗಿರೋ ರೋಡ್ ಪಕ್ಕ ಜಾಗ ಇರೋ ನಿಲ್ಲಿಸ್ಕೊಂಡು, ಮರ ಇದೆ ಅಂತ ನಿಲ್ಲಿಸ್ಕೊಂಡು ಇಲ್ಲೇ ಊಟ ಮಾಡ್ತಾರೆ. ಊಟ ಮಾಡಿ ಬೇಜಾರಿಲ್ಲ, ಅದನ್ನ ಇಲ್ಲೇ ಬಿಸಾಡೋಗ್ತಾರೆ. ಅದೇ ಪ್ರಾಬ್ಲಮ್ಮು ನೋಡಿ. ಸಿಗರೇಟ್ ಪ್ಯಾಕ್ಸು ಇಲ್ಲಿ ನೋಡಿ, ಎರಡೂ ಕಡೆ ಹಾಗೇನೆ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡೋದು ಯಾರು ಅಲ್ವಾ? ಹೊರಗಡೆಯಿಂದ ಬರ್ತೀರಾ ನೀವು, ಬನ್ನಿ, ಬೇಡ ಅಂತ ಹೇಳಲ್ಲ. ಈ ಥರ ಗಲೀಜು ಮಾಡಿ ಹೋದರೆ ಇದಕ್ಕೆಲ್ಲ ಹೊಣೆ ಯಾರು ಅಂತ. ಇವಾಗ ನಾವು ಊರವ್ರು ಕ್ಲೀನ್ ಮಾಡೋಕೆ ಹೋಗ್ಬೇಕಾ ಇದನ್ನೆಲ್ಲ? ನೋಡಿ, ಈ ಥರ ಯಾರಾದರೂ ನಿಲ್ಸ್ಕೊಂಡು ಊಟ ಮಾಡ್ತಿದ್ರೆ ಅವರಿಗೊಂದು ಮಾತು ಹೇಳೋಗ್ಬೇಕು, ಲೈಕ್ ಓಕೆ ನೀವು ಇಲ್ಲಿ ಹಾಕಬೇಡಿ ಅಂತ. ಎಲ್ಲ ರೋಡಲ್ಲೂ ಹಿಂಗೆ ಆಗಿದೆ. ಎಲ್ಲಿ ಮರ ಇದೆ, ಎಲ್ಲಿ ತಂಪಾಗಿ ಅಂದರೆ ನಿಲ್ಬೋದು ಅಂತ ಜಾಗ ಅಂತ ನೋಡಿಕೊಂಡು ಅಲ್ಲಿ ಊಟ ಮಾಡ್ತಾರೆ, ಬಿಸಾಡೋಗ್ತಾರೆ ನೋಡಿ.